ಒಂದ್ ಬೈಕು, ಒಂದ್ ಕಾರು, ಒಂದ್ ಮನೆ
ಚೆನ್ನಾಗಿದೆಯಾ?
ಹ್ಮ್ ಸಕ್ಕತ್ತಾಗಿದೆ.
ಕಟ್ಟು, ಒಂದ್ ಅಂಗಡಿ ಮಾಡ್ಕೊಂಡು ಎರಡು ವರ್ಷದೊಳಗೆ ಮದುವೆ ಆಗ್ಬಿಡ್ಬೇಕು.
ಹಾಂ, ಆಮೇಲೆ ಎರಡು ವರ್ಷದ ಏನಿದು?
ಗಿಣ್ಣ ಗಿಣ್ಣ.
ಇಡ್ಲಿ ಮಾಡ್ತೀವಲ್ಲ, ಆ ತರ ಮಾಡೋದು.
ಇಡ್ಲಿ ಮಾಡ್ತೀವಲ್ಲ, ಹಂಗ್ ಮಾಡೋದು ಅಂದ್ರೆ ಯಾರು ನಗೆ ಹೇಳ್ತಾರೆ ಆಮೇಲೆ.
ಹೌದಾ?
ನಿಮ್ ಮಗ ನೋಡಿ ಎಲ್ಲಿ ಬಂದ್ ಮಲಗಿದ್ದಾನೆ.
ಏನ ನೀನು ಪಟಾಕಿ ಹೊಡಿತಿದ್ದೀರಾ?
ಹ್ಮ್ Hi, welcome back to our YouTube channel.
Hi, welcome back to our YouTube channel. ಇವತ್ತೇನು ಗೊತ್ತಾ ಫ್ರೆಂಡ್ಸ್, ಇವತ್ತು ತುಳಸಿ ಪೂಜೆ ಮಾಡ್ತಿದ್ದು ಇವತ್ತು. ಹಾಯ್, ಇವತ್ತೇನಮ್ಮ ಸ್ಪೆಷಲು?
ತುಳಸಿ ಪೂಜೆ ಇವತ್ತು.
ಹೌದಾ?
ಹ್ಮ್
ನಿಜ? ಏನೇನು ಮಾಡಿದೆ ಇವತ್ತು ಹಂಗಾರೆ?
ಏನೇನೂ ಮಾಡಿಲ್ಲ,
ಹಾಂ, ಓ ಹೌದಾ, ಚೆನ್ನಾಗಿ ಮಾಡಿದ್ಯಾ.
ಬರೀ ತುಳಸಿ ಪೂಜೆ ಮಾಡಿದ್ದೀನಿ ಅಷ್ಟೇ. ಹ್ಮ್ ತುಳಸಿ ಪೂಜೆ ಅಂದ್ರೆ ತುಳಸಿ ತೋರಿಸ್ಬೇಕು.
ಓಕೆ, ಆಮೇಲೆ? ಹ್ಞೂ, ಹೌದಾ?
ನಿಮ್ ಮಗ ನೋಡಿ ಎಲ್ಲಿ ಬಂದ್ ಮಲಗಿದ್ದಾನೆ.
ಏನ ನೀನು
ಅಯ್ಯೋ
ನೀನು ಇಲ್ಲೇನು ಮಾಡ್ತಿದ್ಯಲ್ಲಿಯೋ?
ಇಲ್ಲಿ ಬಾ, ಬಾ ಬಾ, ನಾವು ಸೆಲ್ಫಿ ತಗೋಣ.
ಆ
ಇಲ್ಲಿ ಬಾ, ಕೂಚು ಕೂಚು. ಹ್ಮ್ ನೋಡಿ
ಈ ಓಕೆ, ಏನೋ ನೀನು ಯಾಕೆ ಬಂದಿದ್ದಿಲ್ಲ ಲಿಯೋ?
ಲೈಟ್ ಹಾಕ್ತೀನಿ.
ಏನೋ ಇವತ್ತು ಪಟಾಕಿ ಹೊಡಿತಿದ್ದೀರಾ?
ಹ್ಮ್ ಅದಕ್ಕೆ ಸ್ವಲ್ಪ ಎತ್ತಿಟ್ಕೊಂಡಿದ್ದೆ, ಚಿಕ್ಕ ಚಿಕ್ಕದು.
ಪಟಾಕಿ ಹೊಡಿತಾರ ನೋಡಿ ಇವತ್ತು. ಚಿಕ್ಕದಾ?
ಹ್ಮ್ ಅದ ಆಮೇಲೆ ಆಮೇಲೆ ನೋಡೋಣ.
ಇಷ್ಟೇ ಇಟ್ಕೊಂಡಿತ್ತ ಅವತ್ತು ದೀಪಾವಳಿ ದಿನ?
ಇವಾಗ ಇಷ್ಟೇ, ಇನ್ನೆಲ್ಲ ಖಾಲಿ ಮಾಡಿದೆ.
ಹೌದಾ, ಸರಿ ಬಾ.
ಹ್ಮ್ ಮ್ಯಾಚ್ ಬಾಕ್ಸ್ ದೀಪ ಇದೆಯಲ್ಲ, ದೀಪದಲ್ಲಿ ಹಚ್ತೀನಿ, ದೀಪದಲ್ಲಿ ಹಚ್ತೀನಿ.
ಹ್ಞೂ ಹ್ಞೂ ಸಿಗುತ್ತಲ್ಲ. ಇವನೇ ಹೊರಗಡೆ ಹೋಗ್ತಾಯೇನೋ ನೀನು? ಸಂದು ಹೊರಗಡೆ ಹೋಗೋದೇ ಕೆಲಸ ನಿನಗೆ.
ಕಾಣಿಸಿ
ಎಷ್ಟು ತೊಗೊಂಡಿದ್ದೆ ಇದನ್ನ?
ನಾಲ್ಕೇನೋ ತಗೊಂಡಿದ್ದೀನಿ.
ನಾಲ್ಕು ತೊಗೊಂಡಿದ್ದ ಅಷ್ಟೇನಾ?
ಹ್ಮ್
ವಚದಾ
ಫೋಟೋ ತೆಗೀರಿ ಒಂದು.
ಫೋಟೋನಾ? ಹಾಂ, ಓಕೆ ಬಾ. ಹಚ್ಚು ಅಲ್ಲಿ ಹೂವಿನ ಕೊಂಡು ಹಚ್ಚು. ಹುಷಾರ್ಮಾ, ಹಚ್ಚು ಎಲ್ಲ ಅದು ನೀಟ ಹಚ್ಚು.
ಈ ಕಡೆ ಕೈನೊಂದು, ಈ ಕಡೆ ಕೈನೊಂದು ಹಂಗ ಹಚ್ತಾ. ಅದು ಹಚ್ಚಿಲ್ಲ ಮೊದ್ಲು.
ಅಯ್ಯೋ, ಆಯ್ತಾ?
ಇದು ಒಂದು ಹಚ್ಚಿಲ್ಲ,
ಏಯ್, ಏನ್ ಮಾಡ್ತೀಯೋ ಲಿಯೋ?
ಅದು ತೆಗೆದ್ಬಿಡ್ರಿ.
ಯಾವುದು
ಇವೆರಡು
ಹ್ಞೂ ಹಚ್ಕೊಂಬಂಗ ಅದನ್ನ.
ಅವನು ಎದುರ್ಕೊಂಡು
ಏನಂತಾರೆ ಹೇಳು? ಹ್ಯಾಪಿ ಏನನ್ಬೇಕು? ಹ್ಯಾಪಿ ತುಳಸಿ ಪೂಜಾ.
ಇದೇನಿಲ್ಲ. ಪೂಜೆ ಪೂಜಾ
ಪೂಜೆ
ಪೂಜನ್ ಕರೀತಿದ್ದಾರೆ ನೋಡಿ ಅವ್ರು ಯಾರೋ ಗೊತ್ತಿಲ್ಲ ಪೂಜಾ.
ಪೂಜಾ. ಈ ಸೈಡ್ ಬಾಮ್ಮ, ಈ ಸೈಡ್ ಬಾ ಮಗನೇ.
ಹ್ಮ್.
ಇದೆ ನೋಡು.
ಅಷ್ಟೇ ಅಕ್ಕ ಅಷ್ಟೇ ಇದ್ದಿದ್ದು.
ಅಚ್ಚನಾ?
ಅಕ್ಕ ಎಂಟ್ರ ಅದ್ರಲ್ಲಿ.
ಹ್ಮ್.
ಹಚ್ಚಿ ಹಚ್ಚಿ.
ಲಿಯೋ ಬಾ, ಬಾರೋ ಲಿಯೋ, ಓಡೋಯ್ತಾ ಅಂತೀನಿ.
ಅವನು ಅದ್ ಕಡೆ ಚಿನ್ನಿ ಬಾ ಇಲ್ಲಿ, ಬಾ ಇಲ್ಲಿ.
ಇಲ್ಲಿ ಬಾ,
ಇಲ್ಲಿ ನೋಡಿ ನಮ್ ಲಿಯೋನ, ಇಲ್ಲಿ ನೋಡಿ ಎದ್ರುಕೊಂಡು ಹೆಂಗ್ ಆಡ್ತಿದ್ದಾನೆ ನಮ್ ಲಿಯೋ.
ಬಾರ ಇಲ್ಲಿ, ಇಲ್ಲಿ ಬಾರ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಅಯ್ಯೋ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ
ಅಯ್ಯೋ, ಸ್ವಲ್ಪ ಹೊರಗಡೆ ಹೋಗೋದಿದೆ. ಹ್ಮ್, ಹೋಗೋಟ್ ಬರೋಣ ಬನ್ನಿ, ನೀವು ಬನ್ನಿ ಆಯ್ತಾ?
ಹೋಗ್ಬಿಟ್ ಬರೋಣ ಬನ್ನಿ, ನೀವು ಹೋಗೋಣ.
ಏನಿದು?
ಗಿಣ್ಣು
ಗಿಣ್ಣ ಗಿಣ್ಣ.
ಹೌದಾ?
ನಾವ್ ಗಿಣ್ಣು ಮಾಡಿದ್ವಿ, ನಾನ್ ಮಾಡಿಲ್ಲ, ಅಮ್ಮ ಮಾಡಿರೋದು.
ಹ್ಮ್,
ಇವಾಗ ತಿಂತಾ ಇದೀವಿ.
ನಮ್ಮ ಮಾವ ನೀಟಾಗಿ ಕಟ್ ಮಾಡ್ತಿದ್ದಾರೆ.
ಮೈಸೂರು.
ಅಂದ್ರೆ ಇಡ್ಲಿ ಮಾಡ್ತೀವಲ್ಲ ಆ ತರ ಮಾಡೋದು ಇದು.
ಹೌದಾ?
ಇಡ್ಲಿ ಮಾಡ್ತೀವಲ್ಲ ಹಂಗೆ ಮಾಡೋದು ಅಂದ್ರೆ ಯಾರು ನಗೆಳ್ತಾರೆ ಆಮೇಲೆ.
ಏನಾಗಿದೆ ಬಾವ?
ಸಖತ್ತಾಗಿ ಬಂದೈತೆ ಮಾತ್ರ ಗಿಣ್ಣ,
ನಂಗೆ ತುಂಬಾ ಇಷ್ಟ, ಆದ್ರೆ ಜಾಸ್ತಿ ತಿನ್ನಕ್ಕಾಗಲ್ಲ, ಸ್ವೀಟ್ ಅಲ್ವಾ.
ಭಾಳ ಚೆನ್ನಾಗಿದೆ.
ಎಣ್ಣ ತಿಂದು ಸುಮಾರು ದಿನ ಆಯ್ತು, ನೋಡೋಣ ಹೇಗಿದೆ ಅಂತ.
ವಿಶ್ವ ನೋಡ್ಬೇಕು. ವಿಶ್ವ ನೋಡಿದ್ರೆ ನಮ್ಮನೆದೆಲ್ಲ
ನೋಡಿ ತೇಜು, ಯಾರಿಗೆ ಕೊಡ್ತಿರೋದ?
ಏನ ಆಮೇಲೆ ಅವನ್ ಬ್ಲಾಗ್ ನೋಡ್ತಿದ್ರೆ ಓ ನಮ್ ಸುದ್ದಿ ಏನೋ ಮಾತಾಡ್ತಿದಾರೆ ಅನ್ಕೊಂಡ್ಬಿಡ್ತಾನೆ. ಇವನ್ ನಮ್ಮ ಬಾಮ ಇದ್ದ, ಇವತ್ ಬಂದಿದ್ದಾನೆ ವಿಡಿಯೋ. ವಾವ್
ಹಾಂ, ಅಷ್ಟು ಬೇಕು ಅಂದ್ರೆ ಹಾಕ್ತೀಯಾ?
ಗಾಯ್ಸ್, ಬನ್ನಿ ಗಿಣ ತಿಂತಾ ಇದೀವಿ.
ತಿನ್ನೋಣ ತಿಂತಾ ಇದ್ದೀನಿ, ಟೇಸ್ಟ್ ಹೆಂಗಿದೆ ನೋಡ್ತೀನಿ.
ಒಂದ್ ಬೈಕು, ಒಂದ್ ಕಾರು, ಒಂದ್ ಮನೆ
ಚೆನ್ನಾಗಿದ್ಯಾ?
ಹ್ಮ್, ಸಕ್ಕತ್ತಾಗಿದೆ.
ಕಟ್ಟು, ಒಂದ್ ಅಂಗಡಿ ಮಾಡ್ಕೊಂಡು ಎರಡು ವರ್ಷದೊಳಗೆ ಮದುವೆ ಆಗ್ಬಿಡ್ಬೇಕು.
ಹಾ, ಆಮೇಲೆ ಎರಡು ವರ್ಷದ ಮದುವೆ ಆಯ್ತಾನಂತೆ.
ಹುಡುಗಿ ಹುಡುಗಿ ಎಲ್ಲಿ ನೋಡಿದ್ಯಾ?
ಹುಡುಗಿ ಶಾಂತಿರಾಮದಲ್ಲಿ ನೋಡಿದೇನೆ.
ಹುಡುಗಿ ಎಲ್ಲ ನೋಡ್ಕೊಂಡಿದ್ದಾನೆ ಅವನೇ, ನಮ್ಗೆ ಯಾರಿಗೂ ಇಷ್ಟ ಇಲ್ಲ.
ಹಾ ಹಾ,
ಅವನೇ ಮದ್ವೆ ಆಗಿ ಅವನೊಬ್ನೇ ಎಲ್ಲಾದ್ರೂ ಹೋಗ್ಬೇಕಾಗುತ್ತೆ ಅವ್ರನ್ನೇನಾದ್ರೂ ಮದ್ವೆ ಆದ್ರೆ.
ಫೈನಲಿ ಮನೆಗೆ ಬಂದು ಈಗ ನಮ್ಮ ಮಾವರ ಮನೆಯಿಂದ. ಏನ್ ಮಾಡ್ತಾವನ ಅವನು? ಓ okay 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 ಓ ಮಗನ. ಹ್ಞೂ, ಅಲ್ಲೋಡು ಅಮ್ಮ, ಅಮ್ಮ ಅಲ್ಲಿ, ಅಲ್ಲಿ ಅಮ್ಮ.
ಆಟ
ಫೈನಲಿ ಮನೆಗೆ ರೀಚ್ ಆಗಿದ್ವಿ.
ಮನೆಗೆ ರೀಚ್ ಆದ್ವಿ.
ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ, ಲೈಕ್ ಮಾಡಿ.
Thank you, bye, love you.